ನೋಡಿ ವಿದ್ಯಾರ್ಥಿಗಳೇ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ SSLC exam 1, exam 2, exam 3 attempt ಮಾಡಿ ಮತ್ತು second PUC exam 1, exam 2, exam 3 attempt ಮಾಡಿ not cleared ಅಥವಾ ಕೆಲವು ವಿಷಯಗಳನ್ನು not completed ಮಾಡಿಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಅನ್ಬೋದು ಅಥವಾ ಫೇಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು, ನಿಮಗೆ ರಾಜ್ಯ ಸರ್ಕಾರ ಮತ್ತು ಈ ಒಂದು ಇಲಾಖೆ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯನಿರ್ಣಯ ಮಂಡಳಿ SSLC board ಮತ್ತು PUC board ಒಂದು ಗುಡ್ ನ್ಯೂಸ್ ನೀಡಿರ್ತಕ್ಕಂಥದ್ದು. ಇದೇನಪ್ಪ ಅಂತ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ ವಿದ್ಯಾರ್ಥಿಗಳೇ, ಇದು ದಿನಾಂಕ 30 ಜುಲೈ 2024ರಂದು ವಿಜಯವಾಣಿ ಪತ್ರಿಕೆಯಲ್ಲಿ ಪ್ರಕಟವಾಗಿರ್ತಕ್ಕಂಥ ಮಾಹಿತಿ. ಇಲ್ಲೇನಿದೆ ನೋಡಿ. ನೋಡಿ ವಿದ್ಯಾರ್ಥಿಗಳೇ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ವತಿಯಿಂದ ನೋಡಿ ವಿದ್ಯಾರ್ಥಿಗಳೇ, ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಅವಕಾಶ, ಇದೇ ಮೊದಲ ಬಾರಿಗೆ ಹೊಸ ಪ್ರಯತ್ನ. SSLC PUC fail ಆದರೂ ದಾಖಲಾತಿ. ಅಂದರೆ ನೀವು SSLC exam 3 ಕೂಡ ಬರೆದು ಫೇಲ್ ಆಗಿದ್ದರೆ, second PUC exam 3 ಬರೆದು ಕೂಡ ಫೇಲ್ ಆಗಿದ್ದರೆ ನಿಮಗೆ ಅಡ್ಮಿಷನ್ ಮಾಡ್ಕೊಳ್ತಾರೆ. ಇದು ಯಾವ ರೀತಿ ನೋಡಿ, ಇಲ್ಲಿ ಎಲ್ಲ ಇಲ್ಲಿರ್ತಕ್ಕಂಥ ಮಾಹಿತಿಯನ್ನು ನಿಮ್ಗೆ ಶಾರ್ಟ್ಕಟ್ಟಾಗಿ ತಿಳಿಸ್ಕೊಟ್ಬಿಡ್ತೀನಿ. ನೋಡಿ ವಿದ್ಯಾರ್ಥಿಗಳೇ, ಇಷ್ಟು ದಿನ ಏನಾಗ್ತಾಯಿತ್ತು ಅಂದರೆ SSLC exam ಬರೆದ ನಂತರ ವಿದ್ಯಾರ್ಥಿಗಳು ಫೇಲ್ ಆದರೆ ಮತ್ತು ಸೆಕೆಂಡ್ PUC exam ಬರೆದ ನಂತರ ವಿದ್ಯಾರ್ಥಿಗಳು ಫೇಲ್ ಆದರೆ ಅವರು ಶಾಲೆಯನ್ನು ಬಿಟ್ಟು ಏನು ಮಾಡ್ತಾರೆ, ತಮ್ಮ ಒಂದು ಬೇರೆ ಬೇರೆ ವೃತ್ತಿಯಲ್ಲಿ ಅಥವಾ ಬೇರೆ ಬೇರೆ ಕೆಲಸ ಕಾರ್ಯಗಳಲ್ಲಿ ತೊಡಗಿ ತಮ್ಮ ಎಜುಕೇಷನ್ ಅಥವಾ ಶಿಕ್ಷಣವನ್ನು ಮೊಟಕುಗೊಳಿಸ್ಬಿಡ್ತಾರೆ. ಅಂದರೆ ಅಲ್ಲಿಗೆ ಶಾಲೆ ಬಿಟ್ಟುಬಿಡ್ತಾರೆ. ಅಂಥ ವಿದ್ಯಾರ್ಥಿಗಳಿಗೆ ಡಿಪಾರ್ಟ್ಮೆಂಟ್ ಈ ವರ್ಷದಿಂದ ಏನು ಮಾಡಿದೆ, ಸರ್ಕಾರಿ ಶಾಲೆ ಅಥವಾ ಸರ್ಕಾರಿ PU ಕಾಲೇಜುಗಳಲ್ಲಿ ನೀವು ಯಾವ ವಿಷಯದಲ್ಲಿ ಅನುತ್ತೀರ್ಣರಾಗಿರ್ತೀರೋ ಅಥವಾ ಫೇಲ್ ಆಗಿರ್ತೀರೋ ಆ ವಿಷಯಗಳಿಗೆ ಕ್ಲಾಸ್ಗೆ ಕೂತ್ಕೊಳ್ಬೋದು. ಅಥವಾ ಇಲ್ಲ ಸರ್, ನಾ ಎಲ್ಲ ಸಬ್ಜೆಕ್ಟು ಒಳಗೆ ಕಲಿತು ಇನ್ನೂ ರಿಸಲ್ಟ್ ಹೆಚ್ಚಿಗೆ ಮಾಡ್ಕೊಳ್ತಂದರೆ ಅದಕ್ಕೂ ಕೂಡ ಅವಕಾಶ ಇದೆ. ಎರಡಕ್ಕೂ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಇದು ಒಂದು ರೀತಿ ವಿದ್ಯಾರ್ಥಿಗಳಿಗೆ ಅನುಕೂಲ ಇದೆ. ಹೆಂಗಂದರೆ, ನಾವು ಈ ವರ್ಷ ಏನೋ ಅನಿವಾರ್ಯ ಕಾರಣಗಳಿಂದಾಗಿ ರಿಸಲ್ಟ್ ಕಡಿಮೆ ಆಗಿದ್ದರೆ ಅಥವಾ ನಾವು ಕೆಲವೊಂದಿಷ್ಟು ಸಾರಿ ಫೇಲ್ ಕೂಡ ಆಗಿದ್ದರೆ ಅಂಥ ವಿದ್ಯಾರ್ಥಿಗಳು ಈ ವರ್ಷ ಚೆನ್ನಾಗಿ ಓದಿ ಮುಂದಿನ ವರ್ಷ ರಿಸಲ್ಟು ಹೆಚ್ಚಿಗೆ ಮಾಡ್ಕೊಳ್ಬೋದು. ಇನ್ನೊಂದು ಏನಾಗುತ್ತೆ ಅಂದರೆ, ಇಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣದಿಂದ ದೂರ ಆಗೋದನ್ನು ತಪ್ಪಿಸ್ಬೋದು. ಯಾವ ರೀತಿಯಪ್ಪ ಅಂದರೆ, ಈ ಕ್ಲಾಸ್ಗೆ ಅಡ್ಮಿಷನ್ ಮಾಡ್ಕೊಂಡ್ರೆ ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳು ಕಂಟಿನ್ಯೂ ಕ್ಲಾಸ್ಗೆ ಹೋಗಿ ನಾವು ಪಾಸ್ ಆಗಬೇಕು, ಓದಬೇಕು ಅನ್ನೋದು ಅವ್ರ ಮೈಂಡಲ್ಲಿ ಬರುತ್ತೆ. ಆದರೆ ಅವ್ರೇನಾದರೂ ಸೆಕೆಂಡ್ PUC exam 3 ಅಥವಾ SSLC exam 3 ಕೂಡ ಫೇಲ್ ಆದರೆ ನಮಗೆ ಎಜುಕೇಷನ್ನೇ ಬೇಡ ಅಂತ ಬಿಟ್ಟು ಬೇರೆ ಬೇರೆ ಕೃತ್ಯಗಳಲ್ಲಿ ತೊಡ್ಕೊಳ್ತಾರೆ. ಅದಕ್ಕಾಗಿ ಅದನ್ನು ತಪ್ಪಿಸಲು ಡಿಪಾರ್ಟ್ಮೆಂಟ್ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾಯಿದೆ. ಇಲ್ಲಿರ್ತಕ್ಕಂಥದ್ದೆಲ್ಲ ಅದೇ ಮಾಹಿತಿ ಇದೆ ನೋಡಿ. ಇಲ್ಲಿ ಕೊಟ್ಟಿದ್ದಾರೆ, ಏನಂತ ಕೊಟ್ಟಿದ್ದಾರೆ ನೋಡಿ.
SSLC ದ್ವಿತೀಯ PUCಯಲ್ಲಿ ಪ್ರತಿ ವರ್ಷ ಕನಿಷ್ಠ 1 ಲಕ್ಷ ವಿದ್ಯಾರ್ಥಿಗಳು ಅನುತ್ತೀರ್ಣರಾಗುತ್ತಾರೆ. ಅಂದರೆ ಪ್ರತಿ ವರ್ಷ 1 ಲಕ್ಷ ವಿದ್ಯಾರ್ಥಿಗಳು ಫೇಲ್ ಆಗ್ತಾರಂತೆ. ಇಂಥವರು ಬಹುತೇಕ ಶಿಕ್ಷಣವನ್ನು ಮೊಟಕುಗೊಳಿಸ್ತಾರೆ, ಅಂದರೆ ಎಜುಕೇಷನ್ ಬಿಟ್ಟುಬಿಡ್ತಾರೆ. ವಿದ್ಯಾರ್ಥಿಗಳು ಡ್ರಾಪ್ಔಟ್ ಆಗಬಾರದು ಎಂಬ ಉದ್ದೇಶದಿಂದ ಮರು ದಾಖಲಾತಿಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಇದನ್ನು ರಿತೇಶ್ ಕುಮಾರ್ ಸಿಂಗ್, ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯವರು ಈ ತಿಳಿಸಿರ್ತಕ್ಕಂಥದ್ದು. ಇದರಿಂದ ಏನು ಅನುಕೂಲ ಇದೆ ನೋಡಿ. ರೆಗ್ಯುಲರ್ ಶಾಲಾ ವಿದ್ಯಾರ್ಥಿಗಳು SLC ಅಥವಾ PUC, second PUC exam 1, exam 2, exam 3 ರಲ್ಲಿ ಅನುತ್ತೀರ್ಣರಾದಲ್ಲಿ ಮತ್ತೆ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಶಾಲಾ ಅಭ್ಯರ್ಥಿಯಾಗಿ ಸರ್ಕಾರಿ ಶಾಲೆ ಅಥವಾ ಸರ್ಕಾರಿ ಕಾಲೇಜಿನಲ್ಲಿ ಅಡ್ಮಿಷನು ಮಾಡ್ಕೊಳ್ಬೋದು. ಇದು ಕೇವಲ ನೀವು ಉದಾಹರಣೆಗೆ ಈ ವರ್ಷ ಸೆಕೆಂಡ್ PUC ಖಾಸಗಿ ಕಾಲೇಜಲ್ಲಿ ಕಲ್ತಿದ್ದೀರಾ ಅಥವಾ SLC ಖಾಸಗಿ ಕಾಲೇಜಿನಲ್ಲಿ ಕಲ್ತಿದ್ದೀರಾ, ಅಲ್ಲಿ ಮಾಡ್ಕೊಳ್ಳೋಕೆ ಅವಕಾಶ ಇಲ್ಲ. ಗೌರ್ಮೆಂಟ್ ಕಾಲೇಜು ಅಥವಾ ಗೌರ್ಮೆಂಟ್ ಶಾಲೆಯಲ್ಲಿ ನೀವು ರೀ ಅಡ್ಮಿಷನನ್ನು ಮಾಡ್ಕೊಳ್ಬೋದು. ಮರು ದಾಖಲಾತಿ ಪಡೆಯುವ ವಿದ್ಯಾರ್ಥಿಗಳಿಗೆ ಇತರೆ ವಿದ್ಯಾರ್ಥಿಗಳಂತೆ ಶಾಲಾ ಕಾಲೇಜಿನಲ್ಲಿ ಪೂರ್ಣಾವಧಿ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಮತ್ತು ಎಲ್ಲ ವಿಷಯಗಳಲ್ಲಿ ಪೂರ್ಣಾವಧಿ ಹಾಜರಾಗಿ ಪರೀಕ್ಷೆ ಬರೆಯಬೇಕು. ಈಗ ಅಡ್ಮಿಷನ್ ಮಾಡ್ಕೊಳ್ಳಿದ್ರೆ ಅಂದ್ಕೊಳ್ಳಿ, ಕೇವಲ ನೀವು ಎಲ್ಲ ಟೆಸ್ಟ್ ಅಟೆಂಡ್ ಆಗಬೇಕು, ಅಲ್ಲಿ ಏನೇನು ಪ್ರೊಸೆಸ್ ಇರುತ್ತೆ. ಈ ವರ್ಷ ಇವು ಈಗ ಬಿಫೋರ್ 10th ಅಥವಾ ಸೆಕೆಂಡ್ PUC exam ಯಾವ ರೀತಿ ಕ್ಲಾಸ್ ಹೋಗಿರಿ ಅದೇ ರೀತಿ ಕಲಿಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ಶಾಲೆಗಳಲ್ಲಿ ಹಾಜರಾಗುವ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ, ಪಠ್ಯಪುಸ್ತಕಗಳು, ಶೂ ಮತ್ತು ಸಾಕ್ಸ್, ಮಧ್ಯಾಹ್ನದ ಬಿಸಿಯೂಟ ಸೇರಿ ಎಲ್ಲ ಪ್ರೋತ್ಸಾಹ ಸೌಲಭ್ಯಗಳನ್ನು ವಿಸ್ತರಿಸಬೇಕು. ಎಲ್ಲ ಕೊಡ್ತಾರೆ ನಿಮಗೆ ಶಾಲೆ ವತಿಯಿಂದ. ಇಂಥ ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ ಆಸಕ್ತಿ ಹುಟ್ಟುವಂತೆ ಮಾಡಲು ಧನಾತ್ಮಕ ಮನೋಭಾವನೆ ಉಂಟಾಗುವಂತೆ ಮಾಡಿ ವಹಿಸುವುದು. ಈಗ ವಿದ್ಯಾರ್ಥಿಗಳಿಗೆ ಏನಾಗ್ಬಿಡುತ್ತೆ, ನಾವು ಫೇಲ್ ಆಗಿದ್ದೀವಿ, ಮತ್ತು ಕ್ಲಾಸ್ ಕುಂತ್ರೆ ಒಂದು ರೀತಿ ಸಂಕೋಚ ಭಾವನೆ ಇರುತ್ತೆ, ಅದನ್ನು ತಪ್ಪಿಸ್ಬೇಕು ಅನ್ನೋದನ್ನು ಇಲ್ಲಿ ಡಿಪಾರ್ಟ್ಮೆಂಟ್ ಹೇಳ್ತಾ ಇದೆ. ಇದೆಲ್ಲ ಮಾಹಿತಿಯನ್ನು ನೋಡಿಕೊಂಡು ನಿಮ್ಗೆ ಇಷ್ಟ ಆದರೆ ರೀ ಅಡ್ಮಿಷನ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching this video.